ಬಾಂಗ್ಲಾ ವಿರುದ್ಧ ಅಫ್ಘಾನ್ ಗೆದ್ದ ನಂತರ ಬಿಕ್ಕಿ ಬಿಕ್ಕಿ ಅತ್ತರು ರಶೀದ್ ಖಾನ್ರೋಹಿತ್ ಕೊಹ್ಲಿಬಗ್ಗೆ ಹೇಳಿದ್ದನ್ನು ಕೇಳಿ ಸೆಲ್ಯೂಟ್ ಮಾಡ್ತೀರಾ? ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಾಂಗ್ಲಾದೇಶ್ ವರ್ಸಸ್ ಅಫ್ಘಾನಿಸ್ತಾನ ನಡುವಿನ ಮ್ಯಾಚ್ ಇತ್ತು. ಈ ಮ್ಯಾಚಲ್ಲಿ ಅಫ್ಘಾನಿಸ್ತಾನ ಗೆದ್ದು ಸೆಮಿಫೈನಲ್ಗೆ ಎಂಟ್ರಿ ಕೊಡ್ತು ಅಂತಲೇ ಹೇಳ್ಬೋದು. ಇವತ್ತು ಒಂದು ವಿಶ್ವ ದಾಖಲೆನ ಮಾಡ್ತು ಅಫ್ಘಾನಿಸ್ತಾನ. ಯಾಕಪ್ಪ ಅಂದರೆ ಇವರು ಕ್ರಿಕೆಟ್ ಆಡೋಕ್ಕೆ ಬಂದಿದ್ದೇ ಎರಡು ಸಾವಿರದ ಒಂದರಲ್ಲಿ. ಅದರಲ್ಲೂ ಒಂದು ನ್ಯಾಷನಲ್ ಟೀಮ್ ಆದಂತಹ ಆಸ್ಟ್ರೇಲಿಯಾ ಟೀಮನ್ನು ಹೊರಗಿಟ್ಟು ಇವರು ಕ್ವಾಲಿಫೈ ಆಗಿದ್ದಾರೆ first time T twenty world ಕಪ್ನ ಹಿಸ್ಟ್ರಿಯಲ್ಲಿ ಅಂತಲೇ ಹೇಳ್ಬೋದು. ಇದರಲ್ಲಿ ತುಂಬ ಕಾಂಟ್ರಿಬ್ಯೂಟ್ ಮಾಡಿರೋದು ಇವತ್ತು ರಶೀದ್ ಖಾನ್ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಕೇವಲ ನೂರರ ಒಳಗೆ ಆಲ್ಔಟ್ ಆಗಬೇಕಿತ್ತು ಅಫ್ಘಾನಿಸ್ತಾನ ತಂಡ. ಆದರೆ ಕೊನೆಯ ಒಂದು ಅವರು ಹಿಟ್ಟಿಂಗ್ ಮಾತ್ರ ಸಖತ್ತಾಗಿ ಇತ್ತು ಅಂತ ಹೇಳೋದು. ಮೂರು ಸಿಕ್ಸರ್ಗಳನ್ನು ಹೊಡೆದ್ರು ಅಂತ ಹೇಳೋದು. ಸಖತ್ತಾಗಿ ಹತ್ತೊಂಬತ್ತು ರನ್ಗಳ ಕಾಂಟ್ರಿಬ್ಯೂಟ್ ಮಾಡಿದ್ರು. ಬೌಲಿಂಗಲ್ಲೂ ಕೂಡ ತುಂಬ ಚೆನ್ನಾಗಿ ಬೌಲಿಂಗ್ ಮಾಡಿದ್ರು ಅಂತ ಹೇಳ್ಬೋದು. ಈ ಮ್ಯಾಚ್ ಗೆದ್ದ ಮೇಲೆ ಕ್ಯಾಪ್ಟನ್ ಹಾಗೂ ಬೌಲಿಂಗ್, ಬ್ಯಾಟಿಂಗ್ ಎರಡೂ ಡಿಪಾರ್ಟ್ಮೆಂಟಲ್ಲಿ ಸಖತ್ತಂತಿ ಮಾಡೋಂಥ ರಶೀದ್ ಖಾನ್ ಅವರು ಏನಪ್ಪ ಹೇಳೋದು ಅಂತ ನೋಡಿದ್ರೆ, ನಮ್ಮ ಟೀಮು ಸಿಕ್ಕಾಪಟ್ಟೆ ಚೆನ್ನಾಗಾಡಿದೆ. ಇವತ್ತಿನ ಬ್ಯಾಟಿಂಗ್, ಬೌಲಿಂಗಲ್ಲಿ ಎರಡರಲ್ಲೂ ಕೂಡ ಮಾಡಿದ್ವಿ. ನಮಗೆ ಕಾನ್ಫಿಡೆನ್ಸ್ ಇತ್ತು, ನೂರ ಹದಿನೈದು ರನ್ಗಳನ್ನು ಡಿಫೆಂಡ್ ಮಾಡ್ಕೊಳಕ್ಕೆ ಕಾನ್ಫಿಡೆನ್ಸ್ ಇತ್ತು. ಆ ಕಾರಣಕ್ಕೋಸ್ಕರ ನಾವು ಇದನ್ನು ಡಿಫೆಂಡ್ ಮಾಡ್ಕೊಂಡ್ರು ಅಂತ ಹೇಳಿದ್ರು ಅಂತಲೇ ಹೇಳ್ಬೋದು. ತುಂಬ ಸಖತ್ತಾಗಿ ಮಾಡಿ ಡಿ ಎಲ್ ಎಸ್ ಮೆಥಡಿಂದ ಎಂಟು ರನ್ಗಳ ಗೆಲುವನ್ನು ಕೂಡ ಸಾಧಿಸಿದ್ರು. ಇದಕ್ಕೆ ಗೆಲುವಿಗೆ ಕಾರಣ ಭಾರತನೇ ಅಂತ ತಿಳಿಸಿದ್ರು ಅಂತ ಹೇಳ್ಬೋದು. ಅವರ ಇನ್ಸ್ಟಾಗ್ರಾಮ್ಗಳು ಕೂಡ ಪೋಸ್ಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ಸಖತ್ತಾಗಿ ಮಾಡಿದ್ದಾರೆ. ನಿಮ್ಗೆ ಅನಿಸುತ್ತೆ ಈ ಅಫ್ಘಾನಿಸ್ತಾನ ಕ್ವಾಲಿಫೈ ಆಗಿರೋ ಬಗ್ಗೆ? ಕಮೆಂಟ್ ಮಾಡಿ. ಇದಿಷ್ಟು ಇಂಡಿಯಾ. ಬಾಯ್ ಸ್ನೇಹಿತರೆ.